Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಏನೇನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಮಧ್ಯಾಹ್ನ ಸ್ವಲ್ಪ ರೆಸಿಪಿನ ಶೂಟ್ ಮಾಡಿದ್ದೆ. ಮಧ್ಯಾಹ್ನ ವ್ಲಾಗ್ನ ಸ್ವಲ್ಪ ಕಂಟಿನ್ಯೂ ಮಾಡಿದ್ದೆ. ಕ್ಲಿಪ್ಸ್ ಅದ, ಅವನು ನೋಡ್ಕೊಂಡು ಬನ್ನಿ. ಹಾಯ್ ಮಾಡಪ್ಪು, ಹಾಯ್. ಇವಾಗ ಇವನಿಗೆ ಏನಪ್ಪ ಅಂತಂದ್ರೆ ಕಿಚಡಿ ಮಾಡಾಕತ್ತೀನಿ ಫ್ರೆಂಡ್ಸ್. ಅದು ಕಿಚಡಿ ಸೀಟಿ ಹೊಡ್ಯಾಕತ್ತೈತಿ. ಅವನು ಮಾತಾಡ್ತಾನ. ಬಾ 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 ಅನ್ಕು, ಬಾ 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 ಅನ್ನ ಅನ್ನ ನಾಚ್ಕೊತಾನ್ರಿ ಅವ. ಬಾ ಬಾ ಅನ್ನ ಬಜ್ಜಿ, ಬಾ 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 ಅನ್ನು ಅನ್ನು ಬಾ ಬಾ ಬಾ. ಅವ ಹೆಂಗೆ ಚೀರ್ತಾನ ನೋಡ್ರಿ ಫ್ರೆಂಡ್ಸ್. ಇವಾಗೆಲ್ಲ ಆಲ್ಮೋಸ್ಟ್ ಕೆಲಸ ಆಗೈತಿ. ಕೆಲಸ ಅನ್ನೋಕೇನು ಚಪಾತಿ ಹಿಟ್ಟು ನಾದಿಟ್ಟಿನಿ. ಏನಾದರೂ ಒಂದು ಥರ ಪಲ್ಯ ಮಾಡಬೇಕು, ರೈಸ್ ಮಾಡಬೇಕು. ಅದೇ ಕುಕ್ಕರ್ ಒಳಗೆ ಇನ್ನು ಕಿಚಡಿ ಮಾಡಾಕಿಟ್ಟಿನಿ. ಕಿಚಡಿ ಮಾಡಿದ್ದು ತೆಗೆದು ಇವನಿಗೆ ತಿನ್ನಿಸಿ ಆಮೇಲೆ ಅದ್ರೊಳಗೆ ರೈಸ್ ಮಾಡ್ತೀನಿ. ಓಕೆನಾ
ಫ್ರೆಂಡ್ಸ್, ಇದು ಮಧ್ಯಾಹ್ನ ರೈಸ್ ಉಳ್ದಿತ್ತು. ಹಾಗೆ ಅದಕ್ಕೆ ಒಗ್ಗರಣೆ ಕೊಡ್ಬೇಕಂತ ಒಂದು ಸ್ವಲ್ಪ ಆ ರೈಸ್ನ ಸ್ವಲ್ಪ ಒಗ್ಗರಣೆ ಕೊಟ್ಟು, ಯಾಕಂದ್ರೆ ಅದು ಸುಮ್ಮನೆ ಸಂಜೆ ಆಯ್ತಂದ್ರೆ ಸಾಂಬಾರು ಇದ್ದಿದ್ದಿಲ್ಲ, ಹಾಗಾಗಿ ಇದನ್ನೇ ಒಗ್ಗರಣೆ ಕೊಟ್ಕೊಂಡು ತಿಂದ್ರೆ ಆಯ್ತು ಅಂತ ಒಗ್ಗರಣೆ ಕೊಡಾಕತ್ತಿದ್ದೆ. ನಾನು ನನ್ನ ಮಗ ಇಬ್ಬರೇ. ಅವ ಈ ಥರ ಮಾಡಿದ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾನೆ ಫ್ರೆಂಡ್ಸ್ ಅವನು. ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕರಿಬೇವು, ಜೀರಿಗೆ, ಸಾಸ್ವೆ, ಉಪ್ಪು, ಸ್ವಲ್ಪ ಸಕ್ಕರೆನ ಹಾಕೀನಿ ಫ್ರೆಂಡ್ಸ್. ಆಮೇಲೆ ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಅಂತೇವೆ ನಾವು, ಅದನ್ನು ಸ್ವಲ್ಪ ಹಾಕ್ತೇವೆ. ಅದು ಹಾಕೋದ್ರಿಂದ ರೈಸ್ ತುಂಬಾ ಟೇಸ್ಟ್ ಬರುತ್ತೆ. ಒಂದು ಸತ ಹಾಕಿ ಟ್ರೈ ಮಾಡಿ ನೋಡಿ. ಹಸಿಮೆಣ್ಸಿನ್ಕಾಯ್ಕಿನ್ನ ಇದನ್ನು ಹಾಕಿ ನೋಡಿ. ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಈ ಖಾರ ಹಾಕೋದ್ರಿಂದ ಏನಾಗಂಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ರೆಡಿ, ಗೊಜ್ಜು ರೆಡಿ ಆಗೈತಿ. ನನ್ನ ಮಗನೂ ಇಲ್ಲಿ ಆಟ ಆಡಾತಿದ್ನ. ಬಂದು ಅವನ ಏನು ಮಾಡಾತಿರ್ತೀನಿ ಅಂದ್ರೆ ಬಂದೇ ಬಿಡ್ತಾನೆ. ಕುಕ್ಕರ್ ಕುಕ್ಕರ್ ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ್ ಅವನಿಗೆ. ಜಗ್ಗಿ ಅದನ್ನ ಆಟ ಆಡೋದು, ವಯಸ್ಸು ಚೋಟ ಜೋಡಿ ಆಟ ಆಡೋದು ಮಾಡ್ತಾನೆ. ಇವಾಗ ಗೊಜ್ಜು ರೆಡಿ ಆಗೈತಿ. ಇದಕ್ಕೆ ಅನ್ನನ ಕಲ್ಸ್ಕೊಂಡು ತಿಂತಾ ಇದ್ರೆ ಆಹಾ, ಎಷ್ಟು ಸೂಪರ್ ಇರ್ತಂತಂತೀರಿ ಫ್ರೆಂಡ್ಸ್, ಅಷ್ಟು ಸಖತ್ತಾಗಿತ್ತಂತೂ. ಇಲ್ಲಿ ನೋಡ್ತಾ ಇರ್ಬೋದು, ಕಲಸಿದ್ದೆ ನಾನು. ಇಲ್ಲಿ ನನ್ನ ಮಗ ಊಟ ಮಾಡಕ್ಕೆ ಕುಂತಿದ್ದ. ಅವನಿಗೆ ಭಾಳ ಇಷ್ಟ ಫ್ರೆಂಡ್ಸ್ ಇದು ಒಗ್ಗರಣೆ ಅನ್ನ, ಚಿತ್ರಾನ್ನ, ಒಟ್ಟು ರೈಸ್ ಐಟಮ್ ಆಗಿರ್ಬೋದು, ಒಟ್ಟು ಅವನಿಗೆ ಏನಂತಾರೆ ಚರಿ ಚರಿ ಬೇಕು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಹಾಗೇನೆ
ಕಿಚಡಿ ಮಾಡಾಕತ್ತೀನಿ. ಕಿಚಡಿ ಆಗಾಕತ್ತೈತಿ ಇನ್ನು ಊಟಕ್ಕೆ. ಕಸ ಅದೆಲ್ಲ ಗುಡಿಸ್ಕೊಂಡಿನಿ.
ನಾ ಸ್ವಲ್ಪ ಬಟ್ಟೆ ಮಡಚ್ಬೇಕು. ಇಲ್ಲಿ ಇವ ಕೂತಾನ. ಯಪ್ಪು, ಕೈಕಾಲು ಮತ್ತೆ ತಕೋಲ. ಹಾಂ, ಏನ ಏನು ತಗೊಂಡು? ಯಾವಾಗ ತಗೊಂಡು ಸುಹತಿ? ಒಟ್ಟ ಇವ ಬರೀ ಕಲ್ಲ ಮಣ್ಣ ಉಸುಕ್ನ್ಯಾಗ ಆಡಂದ್ರೆ ಆಡ್ತಾನೆ ರೀ. ಕೈಕಾಲು ಮುಖ ತಕ್ಕೊ ಅಂದ್ರೆ ನಾಯಾಕತ್ತಾನ. ನೆಕ್ಸ್ಟ್ ಬಟ್ಟೆ ಇದಾವೆ ಮಡಿಸ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ಅಲ್ಲಿದು ಏನಪ್ಪ ಅಂದ್ರೆ ಹಗ್ಗ ಕಟ್ಟಾಗಿತ್ತು. ಹಾಗಾಗಿ ಇಲ್ಲೇ ಕಾಟದ ಮೇಲೆ ಹಾಕಿದ್ನ. ಎಲ್ಲ ಗಾಳಿಗೆಲ್ಲ ಚೆಲ್ಲ ಪಿಲ್ಲಿ ಆಗ್ಯಾವ. ಇವ ಒಂದು ಏನಂತಾರೆ ಛತ್ರಿ ಇಷ್ಟು ತೆಗೆದಿಟ್ಟಾನ. ಇಲ್ಲಿನೂ ಬಟ್ಟೆ ಒಣಾಕಿ ಸಿಕ್ಕಾಪಟ್ಟೆ ಬಟ್ಟೆ ಇದ್ದು, ಬಟ್ಟೆ ನಾ ಏನು ಒಗಿಲಿಲ್ಲ, ಮಷಿನ್ ಒಗಿತ್ತು, ನಾನು ಹಿಂಡಿದೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಅವಲಕ್ಕಿ ಇತ್ತು, ತಂದು ಇಲ್ಲಿ ಇಟ್ಟ ನೋಡಿ. ನನ್ನ ಮಕ್ಕಳು ಮಾಡೋ ಕೆಲಸ ಒಂದು ಎರಡು ಕೆಲಸ ಕೊಡೋಕೆ ಅಂತ ಹುಟ್ಟಿಬಿಟ್ಟಾರ ಅವ್ರು. ಇಷ್ಟು ಮಡ್ಚ್ಕೋಬೇಕು ಫ್ರೆಂಡ್ಸ್. ಇವಾಗ ಇಷ್ಟು ಮಡ್ಚ್ಕೊಂಡು ಬಳಿಕ ಸಿಗ್ತೀನಿ. ಯಾಕೋ ಗೊತ್ತಿಲ್ಲ friends, front camera blur blur ಆಗಕತ್ತೈತಿ. ಸಂಜೆ ಆಯ್ತಂದ್ರೆ ಕ್ಯಾಮ್ರಾ ಕ್ಲಿಯರ್ ಇಲ್ಲ. ಈ ಹುಡುಗರು ಒಂದು ಒಗಿತಾವು ಅಲ್ಲ ಪಜ್ಜಿ. ಇವನಿಗೆ ಹಸಿವು ಆಗೈತಿ. ಇವಾಗ ಊಟ ಮಾಡಿ ಮನ್ಕೋತಾನ. ನಿದ್ದಿನೂ ಬಂದೈತಿ, ಕಣ್ಣು ಸಣ್ಣಗ್ಯಾವು. ಓಕೆ ಫ್ರೆಂಡ್ಸ್, ಇವಾಗ ಬಟ್ಟೆ ಮಡಿಚಿ ನೀವು ಊಟ ಮಾಡಿ ಸಿಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ಊಟ ಮಾಡಿಸ್ಬೇಕಂತ ಅದು ಆರ್ಲಿ ಅಂತ ಅಂಕೇರ್ ಬಿಟ್ಟಿದ್ದೆ ಅದು ಕಿಚಡಿ. ಅಷ್ಟರೊಳಗೆ ಮಲ್ಕೊಂಡ್ಬಿಟ್ಟವ. ಹಾಗೇನೆ ಹಿಟ್ಟು ನಾದಿಟ್ಟಿದ್ನೆಲ್ಲ ಫ್ರೆಂಡ್ಸ್, ಚಪಾತಿ ಮಾಡ್ಕೊಂಡ್ರೆ ಆಯಿತು, ಅವ ಮಲ್ಕೊಂಡಾನ ಅಂತಂಕೇರಿ. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ರೆಡಿ ಮಾಡೋಕೆ ರೆಡಿ ಮಾಡಿದೆ ನೋಡಿ. ಈ ಥರ ಅದನ್ನ ಚಪಾತಿ ಬಂದು ಭಾಳ ಮಾಡಲಿಲ್ಲ ಫ್ರೆಂಡ್ಸ್, ಒಂದು 6 ಚಪಾತಿ ಮಾಡಿದೆ. ಯಾಕಂದ್ರೆ ಹಿಟ್ಟು ಖಾಲಿ ಆಗಕ್ಕೆ ಬಂದಿತ್ತು. ಸೊ ಹಾಗಾಗಿ ಒಂದು 6 ಚಪಾತಿ ಆದವು, ಅಷ್ಟೇ ಚಪಾತಿ ಮಾಡಿದೆ. ಏನು ನಾವೇನು ಭಾಳ ಜನ ಇಲ್ಲ, ಒಂದು ಇಬ್ಬರು ಇದ್ದೇವೆ, ನಡೀತದ. ಓಕೆ, ಸ್ವಲ್ಪ ರೈಸ್ ಜಾಸ್ತಿ ಮಾಡಿದ್ರೆ ಆಯ್ತಂತ. ಅವ ಮಲ್ಕೊಂಡಾನ, ಇನ್ನು ಚಪಾತಿ ಮಾಡಿಬಿಟ್ಟು ಅದು ಆಗ ನಾನು ಏನೋ ಮಲ್ಕೊಂಡಾನಂತ ಪಲ್ಯ ಮಾಡಕ್ಕೆ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಟಮಾಟಿ ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡೆ. ಈರುಳ್ಳಿ ಖಾಲಿಯಾಗಿದ್ದು, ಬೆಳ್ಳುಳ್ಳಿನ ಹಾಕಿ ಪಾಣಿ ಕೊಟ್ಟೆ, ಅಂದ್ರೆ ಒಗ್ಗರ್ಣೆ ಕೊಟ್ಟೆ ಫ್ರೆಂಡ್ಸ್. ಸಖತ್ತಾಗಿ ಬಂದಿತ್ತು. ಏನಿರಲಿಲ್ಲ ಅಂದ್ರೆ ಏನಾರು ಒಂದು ಹಾಕಿ ಅಡ್ಜಸ್ಟ್ ಮಾಡಿ ಮನೆಯವ್ರಿಗೆ, ಹೆಣ್ಮಕ್ಳು ಅಡ್ಗೆ ಏನಾದರೂ ಒಂದು ಮಾಡಿ ಹೊಟ್ಟೆ ತುಂಬಿಸೋದೇ ಒಂದು ದೊಡ್ಡ ಕೆಲಸ ಆಗಿರ್ತೈತಿ. ಏನು ಮಾಡ್ಬೇಕು ಏನು ಮಾಡ್ಬೇಕು, ಮೂರು ಹೊತ್ತು ಅದೇ ಚಿಂತೆ. ಅಲ್ಲಿ ಬರೇ ಒಂದು ಉಳ್ಳಾಗಡ್ಡಿ ಟಮಾಟ ಬೆಳ್ಳುಳ್ಳಿ ಟಮಾಟಿ ಹಾಕೋದ್ರಾಗ ಎದ್ದ ಫ್ರೆಂಡ್ಸ್. ಇವ್ನು ತೊಗೊಂಡು ಮತ್ತು ಸ್ವಲ್ಪ ಹಾಗೇ ಪಲ್ಯ ಮಾಡಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಸೀದಾ ಬಂದವನೇ ತೊಡೆ ಮೇಲೆ. ಇವ ಮರದೊಳಗೆ ಕೂತು ಆಟ ಆಡತ್ತಿದ್ನ. ಹಂಗೆ ಮರದಾಗ ಕೂಡಬಾರ್ದಪ್ಪ, ನಮಸ್ಕಾರ ಮಾಡೋಣ. ನಮಸ್ಕಾರ ಮಾಡ್ದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇನ್ನೂ ಪಲ್ಯ ರೆಡಿ ಆಗಾಕತ್ತೈತಿ. ಆಲ್ರೆಡಿ ಎದ್ದುಬಿಟ್ಟ. ಮತ್ತು ಅವ್ನು ತೊಗೊಂಡು ಕೇರಿ ಪಲ್ಯನ ರೆಡಿ ಮಾಡಿಕೊಂಡೆ. ಹಂಗೆ ಅವ ಆ ಕಡೆ ಕಾಡಾಕತ್ತಿದ್ದ, ಇವ ಈ ಕಡೆ ಕಾಡಾಕತ್ತಿದ್ದ. ಒಂದು ನಿಮಿಷ ಏನಂತಾರೆ, ಸ್ವಲ್ಪ ಗ್ಯಾಸ್ ಮುಂದೆ ಹುಡುಗರು ತೊಗೊಂಡು ಅಡ್ಗೆ ಮಾಡೋದು ಭಾಳ ಡೇಂಜರ್ ಫ್ರೆಂಡ್ಸ್. ಹಾಗಾಗಿ ನಾ ಫುಲ್ ಕೇರ್ಫುಲ್ ಇಲ್ಲಿ ಅಡ್ಗೆ ಮಾಡ್ತೀನಿ.
ಹಾಗಾಗಿ ಸ್ವಲ್ಪ ದೂರನೇ ಹಿಡಿದು ಕೇರಿ ಅವನಿಗೆ ಅಡುಗೆ ಮಾಡಿದೆ. ಯಾಕಂದ್ರೆ ಮನೆಯೊಳಗೆ ತೋಳೋರು ಯಾರೂ ಇಲ್ಲ, ಏನು ಮಾಡೋಕ್ಕಾಗಂಗಿಲ್ಲ, ನಾವೇ ಮಾಡಬೇಕು. ಹಾಗಾಗಿ ನಮ್ಮ ಮನೆಯವ್ರು ಬರೋಣನೇ ನಾ ಆಲ್ಮೋಸ್ಟ್ ಚಪಾತಿ ಮಾಡ್ತೀನಿ. ಪಲ್ಯ ಅದು ಏನೈತೆ ಅವು ಮಲ್ಕೊಂಡಾಗ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಯಾಕಂತಂದ್ರೆ ಏನಾದರೂ ಎಣ್ಣೆ ಪಣ್ಣೆ ಸಿಡಿತು ಮಾಡ್ತು ಅಂದ್ರೆ ಆ ಕಡೆ ನೀರಿಗೆ ಅವ್ನಿಗೆ ಊಟ ಮಾಡಿಸಿ ನೀರು ಕುಡಿಸ್ಬೇಕಂತ ನೀರು ಇಡೋದ್ರಾಗ ಈ ಕಡೆ ಹಿಟ್ಟು ಚೆಲ್ಬಿಟ್ಟಿದ್ದೆ ಫ್ರೆಂಡ್ಸ್. ಇದೇ ಥರ ಮಾಡ್ತಾರೆ, ಒಂದಾಗನ ಒಂದು ಕೆಲಸ ಕೊಡ್ತಾರೆ. ಅಲ್ಲಿ ಪಲ್ಯ ಕೂಡ ರೆಡಿ ಆಯಿತು, ರೈಸ ಪಲ್ಯ ಚಪಾತಿ ರೆಡಿ ಆಯಿತು. ಇವಾಗ ಇದನ್ನೆಲ್ಲ ತೆಗೆದು ಕೇರಿ ಕಸ ಹುಡುಗ್ಬೇಕು ಅನ್ನಕತ್ತೀನಿ. ಯಾಕೋ ಇವ
ನೋಡಿ ಫ್ರೆಂಡ್ಸ್, 6:30ಗೆ ಮಾಡಾತಿದ್ನಿ ಅಡ್ಗೆ. ಇವಾಗ 7:10 ಆಗೈತಿ. ಇವಾಗ ಟೈಮ್ ಒಂದು 7:10 ಆಗೈತಿ. ಆಯ್ತು ಫ್ರೆಂಡ್ಸ್, ಚಪಾತಿ ಆಯಿತು. ಚಪಾತಿ ಏನು ಹಿಟ್ಟು ಸ್ವಲ್ಪ ಇತ್ತು, ಹಾಗಾಗಿ ಒಂದು ಆರೇ ಚಪಾತಿ ಮಾಡಿದೆ. ಸಾಕಾಗುತ್ತೆ ನಮ್ಗೆ. ದಿನ ಆದ್ರೆ ಒಂದು 8 ಮಾಡ್ತೀನಿ, ಇವಾಗ ಒಂದು 6 ಚಪಾತಿ. ಅದು ಸ್ವಲ್ಪ ರೈಸ್ ಜಾಸ್ತಿ ಮಾಡಿದ್ದೆ. ಇವನಿಗೆ ಅರ್ಧಂಬರ್ಧ ನಿದ್ದೆ ಆಗೈತಿ, ಜೀವ ತಿನ್ನತನ ಫ್ರೆಂಡ್ಸ್. ಪಲ್ಯ ಆಯಿತು, ಅನ್ನ ಕಿಟ್ಟಿನಿ, ರೈಸ್ ಆಗ್ತೈತಿ. ಇವಾಗ ಕಸ ಹುಡುಗ ಗುಡಿಸ್ಬೇಕು. ಇವನಿಗೆ ಊಟ ಮಾಡಿಸೀನಿ, ಮತ್ತು ಮಲ್ಕೋತಾನೆ ನೋಡ್ತೀನಿ, ಸ್ವಲ್ಪ ಫೀಡ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಹಂಗೆ ನೋಡ್ತಾನೆ ನೋಡಿ ಫ್ರೆಂಡ್ಸ್, ಅವನು ನಿದ್ದೆ ಬಂದೈತೆ ಅವನಿಗೆ. ಓಕೆ ಫ್ರೆಂಡ್ಸ್, ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತಾ ಹಿಂದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye.